ಏ ಆಯ್ತೇನ್ರೋ?
ಬಂದ ಬಂದ. ಲರಲಪಲ್ಲ ಅರಲಪಲ್ಲ ಅರಲಪಲ್ಲೆ ಹೊರಡೋಣ ಬಾವಾ.
ಆಹಾ, ಮನ್ಮಥ ಮುಂಡೆದೆ.
ಯಾಕೆ ಚೆನ್ನಾಗಿಲ್ವಾ?
ಆಹಾ, ಮೂರ್ ಕತ್ತೆ ವಯಸ್ಸಾಗಿದೆ, ಹುಡುಗನ್ ತರ ರೆಡಿಯಾಗಿ ಬಂದ್ಬಿಟ್ಟ.
ಓ
ಹಳ್ಳಿ ಅಂದ್ರೆ ಪ್ಯಾಟೆ ಅಂದ್ರೆ
ಪಟಾಪಟಿ ಚಡ್ಡಿ ನೋಡೋ, ಟ್ರಿಮ್ ಆಗಿ ಡ್ರೆಸ್ಸು ನೋಡ್ ಬಾವಾ, ಕಾಲಿಗೆ ತಕ್ಕಂಗೆ ಯಾಸ, ಹಳ್ಳಿಗೆ ತಕ್ಕಂಗೆ ಭಾಷೆ. ನೋಡೋ, ರಸಿಕತೆ ಇಲ್ದಲಿರೋದು ಒಂದ್ ಜೀವನನ ನೀನು ಇದೆಯಪ್ಪ.
ನೋಡೋ, ನನ್ನ ವಿಷಯಕ್ಕೆ ಬರಬೇಡ, ಸರ್ ಹೋಗಲ್ಲ, ಈಗ್ಲೇ ಹೇಳ್ತಾ ಇದ್ದೀನಿ. ಏನೋ ಮೂಸ್ತಾ ಇದ್ದಾನಲ್ಲಪ್ಪ.
ಅಯ್ಯೋ ಬಾಬಾ, ಐದೈದು ನಿಮಿಷ ಕೆರೆ ಕಡೆಗೆ ಹೋಗ್ಬರ್ಬಿಡ್ತೀವಿ ಬಾಬಾ.
ಥು, ಕಚ್ಚಾರ್ಕ ನನ್ನ ಮಗನೇ,
ಇಪ್ಪತ್ತೈದು ವರ್ಷದಿಂದ ಇದೇ ಬೈಗಳ ಬೈತಾ ಇದೆಯಾ ನೀನು?
ನೀನು ಇಪ್ಪತ್ತೈದು ವರ್ಷದಿಂದ ಬದಲಾಗ್ಲೇ ಇಲ್ವಲ್ಲೋ?
ಅಯ್ಯೋ, ನನ್ ತಪ್ಪು ತಿಳ್ಕೊಳ್ಳದೆ ಆಗೋಯ್ತು ನೀನ್ ಬಾಳೆವು. ನೋಡು, ಯಾರು ದುಡ್ಡು ಕೊಡ್ಬೇಕು, ಬೇಗ ವಸೂಲಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಏ ಇಲ್ಲ, ನಿನ್ ದುಡ್ಡನ್ನ ನಾನು ಕಂಡಿದ್ದೀನಿ.
ಹ್ಮ್
ಏ ಸೀತಾ, ಬೇಗ ಬನ್ರೆ, ಶೆಟ್ಟಿ ಸಿಂಗಾರ ಆಗೋಷ್ಟ್ರಲ್ಲಿ ಪಟ್ನ ಹಾಳಾಯ್ತು ಅಂತ. ಇನ್ ಐದ್ ನಿಮಿಷ ಬಿಟ್ರೆ ಇವನ್ನೆಲ್ಲಾದ್ರೂ ಹಾಳಾಗೋಗ್ತಾನೆ.
ಶಿವನೇ ಶಿವನೇ, ಬರ್ತಾ ಇದ್ದೀವಲ್ಲ, ಅದೇ ಕಂಗ್ ಹೊಡ್ಕೋತೀರಾ ಬಾತ್ಕೆ.
ನೀವ್ ಹಿಂಗೆ ಒತ್ತು ಮಾಡ್ತಾ ಇದ್ರೆ ಅಳಿನ ಮನೆ ಸೇರೋ ಅಷ್ಟೊತ್ತಿಗೆ ಮಧ್ಯರಾತ್ರಿ ಆಗಿರುತ್ತೆ. ನಡೀರಿ ನಡೀರಿ. ಏಯ್ ನಡಿಯ, ಸೂಟ್ ಕೇಸ್ ತಗೋ.
ಹಾ ಇವಳೆಲ್ಲ ನಾವು ವರ್ಲ್ಡು ಅಂದ್ರೆ ಜಂಬೂ ಸವಾರಿನೇ ತಗೊಂಡು ಹೋಗ್ತಾಳೆ ಬಾಬಾ.
ಓಹ್ ತಗೊಳಪ್ಪ, ಬೀಗ ಬೀಗರು ಎಲ್ಲಿಗೆ ಹೊಂಟಾಗೈತೆ?
ಅಜಾಮತಿ ಮಾಡಕ್ ಹೋಗ್ತಾ ಇದೀವಿ ಬತ್ತೀಯಾ?
ಅಪಶಕನದ್ ನನ್ನ ಮಗನೇ, ಮಗಳ ಮನೆಗೆ ಹೋಗ್ತಿದೀವಿ.
ಮಗಳ ಮನೆಗ ಅಲ್ಲಿ ನೋಡಿ, ಇತ್ಲ ಕಡೆ ಅವರೇ ಬರ್ತಾವ್ರೆ.
ಶಿವನೇ ಶಿವನೇ, ಕೈಯಲ್ಲಿ ಸೂಟ್ಕೇಸ್ ಇಟ್ಕೊಂಡು ಒಬ್ಳೆ ಬರ್ತಾವಳೆ. ಸುಬ್ಬು, ಏನಾಯ್ತವ್ವ?
ಏನವ ಇದ್ಕಿದಂಗೆ ಒಬ್ಳೆ ಬಂದ್ಬಿಟ್ಟೆ? ಎಲ್ಲಿ ನಿನ್ ಗಂಡ ಬೇವರ್ಸಿ ನನ್ನ ಮಗ?
ಏನಾಯ್ತಮ್ಮ?
ಅಪ್ಪ,
ಏನಾಯ್ತೆ
ಅದೇನಾಯ್ತು ಅಂತ ಕೇಳಿ.
ಹೇಳುವ, ಏನಾಯ್ತೆ?
ನಿನ್ ಮಾತ್ ಕೇಳ್ದೆ ನಾನು ಅವ್ರನ್ನ ಮದ್ವೆ ಮಾಡ್ಕೊಂಡು ಮೋಸ ಹೋಗ್ಬಿಟ್ಟೆಪ್ಪ.
ಶಿವನೇ ಶಿವನೇ, ಅವನೇನ್ ಮಾಡ್ದ ಅಂತ ಹೇಳಿ.
ನಂಬ್ಸಿ ಕುತ್ಕೆ ಕೊಯ್ದ್ಬಿಟ್ರಮ್ಮ.
ಅದೇನು ಅಂತ ಸ್ವಲ್ಪ ಬಿಡ್ಸೇಳಮ್ಮ.
ನನ್ ಬಾಳ್ಗೆ ಬೆಂಕಿ ಹಾಕ್ಬಿಟ್ರು. ಅದನ್ ಯಾವ ಬಾಯಿಂದ ಹೇಳಿ?
ಅಯ್ಯಯ್ಯೋ, ಶಿವ ಕೊಟ್ಟಿರೋದು ಒಂದೇ ಬಾಯಿ, ಆ ಬಾಯಿಂದಲೇ ಹೇಳಬಾ, ಆ ಬೇವರ್ಸಿ ನನ್ನ ಮಗ ಏನ್ ಮಾಡ್ದ ಅಂತ.
ನನಗೂ ಮೊದ್ಲು ಬೇರೊಬ್ಬಳನ್ನ ಮದ್ವೆ ಮಾಡ್ಕೊಂಡಿದ್ರಂತೆ. ಈಗ ಅವಳು ಬಂದು ರಣರಂಪ ಮಾಡಿ ನನ್ನನ್ನು ಓಡಿಸಿ ಠಿಕಾಣ ಹಾಕೊಂಡ್ ಕೂತಿದ್ದಾಳೆ.
ಏನೇ ನೀ ಹೇಳೋದ್ ನಿಜನಾ?
ಹೌದಪ್ಪ.
ಲಾಯ್ ನನ್ನ ಮಗನೇ ತಿಪ್ಪೇಸಿ, ಗುಲೇಬ ಕಾವಲಿ ನನ್ನ ಮಗನೇ, ಎಂಥ ಕೆಲಸ ಮಾಡಿದ್ಯೋ? ಎರಡನೇ ಮದುವೆ ಆಗಿ ಈ ಲಿಂಗಣ್ಣನಿಗೆ ತಕ್ಕನಾದ ಮಗ ಅಂತ ನಿರೂಪಿಸ್ಬಿಟ್ಟಿದ್ಯಾ. ನಿನ್ ಕೈಗೆ ಬಂಗಾರದ ಕಡ್ಗ ಹಾಕ್ತೀನಿ. ಲೈ, ಏನು ನೋಡ್ತಾ ನಿಂತ್ಕೊಂಡ್ಬಿಟ್ಟೆ, ಬೇಗ ಬಾರ, ಹಿರೇ ಸೊಸೆ ನೋಡ್ಕೊಂಬರೋಣ.
ಏಯ್ ನನ್ನ ಮಗನೇ, ನನ್ನ ಮಗಳು ಬಾಳ ಹಾಳಾಯ್ತು ಅಂತ ನಾವು ಸಂಕಟ ಪಡ್ತಿದ್ರೆ ನಿನ್ನ ಮಗ ಮಾಡಿದ್ದೆ ಸರಿ ಅಂತ ನೀನ್ ಸಂತೋಷ ಪಡ್ತಿದ್ಯಾ?
ಬಾಬಾ ಬಾಬಾ, ಡ್ರೆಸ್ ಹಾಳಾಗೋಯ್ತದೆ, ಪ್ಲೀಸ್ ಪ್ಲೀಸ್.
ನಿನಗೊಂದು ಗತಿ ಕಾಣಿಸ್ತೆ ಬಿಡೋದಿಲ್ವಾ ಇವತ್ತು?
ಏಯ್, ನಿನಗೆ ತೋರಿಸ್ತೀನಿ.
ಅಯ್ಯೋ ನಿಮ್ ನಮ್ಮಯ್ಯ ಸಮಾಧಾನ ಮಾಡ್ಕೊಳ್ಳಿ, ಮನೆ ಹಾಳಾಗೋಗುತ್ತೆ ರೀ, ನಿಮ್ಮ ಕೈ ಮುಗಿತೀನಿ.
ಹ್ಮ್ ಏ ತೆಗೆಯಲೇ, ಅಟ್ಟಿಗೆ ಬೆಂಕಿ ಬಿದ್ದಿದ್ರೆ ಈ ನನ್ನ ಮಗ ಗಳ ಹಿರಿಯೋ ಕೆಲಸ ಮಾಡ್ತಿದ್ದಾನೆ, ಇವನ್ ಸುಮ್ನೆ ಬಿಡ್ಬೇಕಾ?
ಅಣ್ಣ ಬೇಡ ಅಣ್ಣ, ನಿಮ್ ತಮ್ಮಯ್ಯ ಅಂತೀನಿ.
ಏಯ್ ಸುಮ್ನಿರ್ದೆ ಏನು ಮಾಡ್ತೀಯಾ? ಏನ್ ತಾಂಡವ ನೃತ್ಯ ಮಾಡ್ತೀಯಾ? ನನ್ನೇನು ಮಾಡಕ್ಕಾಗಲ್ಲ ನಿನ್ ಕೈಲಿ. ಏನ್ ತಲೆ ಹೊಡಿತೀಯಾ? ಜೈಲ್ಗೆ ಹೋಗ್ಬಿಡ್ತೀಯ. ಹುಷಾರು. ಅವನ್ ಕುದ್ರೆ ಅವನ್ ಮೈದಾನ, ಇಷ್ಟ ಬಂದಾಗ ಓಡಿಸ್ಕಂಡ.
ಮುಚ್ಚಿ ಬಾಯಿ, ಎಲ್ಲಿ ಮನೆ ಹಾಳಾಗೋಗ್ತಿದ್ರೆ ಎಂತ ಮಾತಾಡ್ತಿದ್ದೀರ ನೀವು? ನೀವೇನ್ ಮನುಷ್ಯರ ರಾಕ್ಷಸರು?
ಏಯ್ ತೆಗೆದು ಬುಟ್ಟೆ ಅಂದ್ರೆ ಮೂವತ್ತೆರಡಲ್ಲೂ ನೆಲ ಕಚ್ಕೊಂಡ್ಬಿಡ್ಬೇಕು ನೋಡೋ.
ಬಿಡ್ತೀರಾ
ನಾನಂತೂ ಹೋಗಿ ನಾನು ಹೊಸ ಸೊಸೆ ನೋಡೋದೇ ಸೈ. ನೀನ್ ಇಷ್ಟವಾದ್ರೆ ಬಾ, ಇಲ್ಲ ನಿನ್ನ ಮುದ್ದಿನ ಸೊಸೆ ಬಂದವಳೆ ನೋಡು ತೋರ್ ಮನೆಗೆ, ಅವಳು ನೋಡ್ಕೊಂಡು ಅವಳ ಮನೇಲೆ ಬಿದ್ದಿರು ನೋಡೋ. ನಿನ್ಗೋಸ್ಕರ ನಾನು ಬಸ್ ಸ್ಟ್ಯಾಂಡ್ ಕಾಯ್ತಾ ಇರ್ತೀನಿ, ಹುಷಾರು.
ಏಯ್ ನೋಡ್ತೇನೆ ನೋಡ್ತೇನೆ, ನಿಮ್ಮ ಅಣ್ಣನ ಹಲಾಲ್ ಕೊಡ್ತಾನ?
ರೀ?
ಇಷ್ಟಕ್ಕೆಲ್ಲ ಕಾರಣ ನೀನೇನೆ. ಬೇಡ ಬೇಡ ಅಂದ್ರೂ ಅಣ್ಣನ ಮಗನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಕುಣಿದಾಡ್ಕೊಂಡು ಮದುವೆ ಮಾಡ್ದಿಲ್ಲ. ಈಗ ಈಗ ಅದೇನ್ ಮಾಡ್ತೀಯ ಮಾಡು.
ಶಿವನೇ ಶಿವನೇ, ನಾನೇನ್ರಿ ಮಾಡ್ದೆ? ಅವನಿಂಗ್ ಮಾಡ್ತಾನೆ ಅಂತ ನಾ ಏನಾದ್ರೂ ಕನಸ್ಕೊಂಡಿದ್ದ? ನೋಡಿ, ಹೆಂಗಿದ್ರು ಊರ್ಗೊಂಟಿದೀವಿ, ಅಲ್ಲಿ ಹೋಗಿ ಏನಾಯ್ತು ಅಂತ ತಿಳ್ಕೊಂಡು ಅವನ್ಗೋಗುದು ಬುದ್ಧಿವಾದ ಹೇಳಿ ಮಗಳನ್ನ ಮನೆಗ್ ಸೇರ್ಸಿ ಬರೋಣ ಬನ್ನಿ.
ನಾನೇನಾದ್ರೂ ಅಲ್ಲಿಗೆ ಬಂದ್ರೆ ಅಪ್ಪ ಮಗನ್ನಿಬ್ಬರನ್ನು ಕೊಚ್ಚ ಹಾಕಿ ಅವ್ರ ಮನೇನ ಸ್ಮಶಾನ ಮಾಡ್ಬಿಡ್ತೀನಿ. ನೀನೇ ಹೋಗಿ ಅವನ ಹತ್ರ ಮಾತಾಡು. ನಿನ್ನ ಮಾತಿಗೆ ಬೆಲೆ ಕೊಟ್ನೋ ಸರಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅವನಿಗೇನ್ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ.
ದಿಟ ಕಂಡ್ರವ, ಉರಿಯೋ ಬೆಂಕಿಗೆ ಬಿಸಿ ತುಪ್ಪ ಒಯ್ದಂಗ ಆಯ್ತದೆ. ಹೆಂಗೋ ಅಣ್ಣ ಅತಿ ಹೊಂಟೋಯ್ತವ್ರೆ, ನೀವು ಮಗಳನ್ನ ಕರ್ಕೊಂಡು ಹೋಗಿ ಓಸಿ ಅಳಿನ ಬುದ್ಧಿ ಹೇಳಿ ಸರಿ ಮಾಡ್ಬಿಟ್ಟು ಬನ್ನಿ. ಹಾ, ಗೊತ್ತಾಯ್ತದೆ, ಬಸ್ಸಿ ಗೊತ್ತಾಯ್ತದೆ, ನಡಿ ನಡಿ.
ಕಾಲ ಕೆಟ್ಟೋಗಿದ್ದೀರಿ, ಯಾರನ್ನ ನಂಬೋದು ಯಾರನ್ನ ಬಿಡೋದು ಒಂದು ಗೊತ್ತಾಗೋದಿಲ್ಲ.
ಅಲ್ಲ, ಮಳ್ಳಂಗ್ ಇದ್ಕೊಂಡ್ ಎಂತ ಕೆಲಸ ಮಾಡ್ದ ನೋಡಿ.
ನೋಡ್ರಿ,
ಲೆಕ್ಕಕ್ಕೆರಡು, ಲೆಕ್ಕಕ್ಕಿಲ್ದೇ ಇರೋದು ಅದೆಷ್ಟೋ ಏನೋ.
ಅಯ್ಯೋ, ಏ ಬಂದು ರೀ.
ಅದ್ಯಾಕ್ರಮ ಹಾಗ್ ನೋಡ್ತಾ ಇದ್ದೀರಾ? ಗಂಟ್ಲಲ್ಲಿ ಗಾಳ ಸಿಕ್ಕಾಕೊಂಡಿರ್ತಾರ? ನನ್ ಮುಖದಲ್ಲಿ ಏನ್ ಕೋತಿ ಕುಣಿತಾ ಇದ್ಯಾ?
ಹ್ಮ್, ಅದ್ಯಾಕ್ರಿ ಹಂಗ ಹೇಳ್ತೀರಾ? ಅಲ್ಲ, ನೀವು ನಿಜವಾಗ್ಲೂ ತಿಪ್ಪೇಶ್ ಅವರ ಹೆಂಡ್ತಿನಾ?
ಯಾಕೆ ನಿನ್ ಗಂಡನ್ಗೆ ನಿನ್ ಪರ್ಮನೆಂಟ್ ಹೆಂಡತಿ ಅಲ್ವಾ? ಕಣ್ ಕಾಣ್ಸಲ್ವಾ? ಅವ್ರೇ ಅವ್ರ ಕೈಯಾರೆ ಕಟ್ಟಿರೋದು. ಹ್ಮ್ ಹಾ, ಏನ್ ಮಾಡ್ಲಿ, ಹಾಳಾದ್ ನನ್ ಜಾತಕದಲ್ಲಿ ಸವತಿ ರೋಗ ಇದೆ, ಅವ್ರ ಜಾತಕದಲ್ಲಿ ಇಬ್ರ ಹೆಂಡ್ತಿರಿ ಯೋಗ ಇದೆ.
ನನ್ನ ಜಾತಕದಲ್ಲಿ ವೈಭೋಗದ ಭೋಗವಿದೆ, ಒಬ್ಬ ಮಗ ಇಬ್ಬರು ಸೊಸೆಯಂದಿರ ಅನುರಾಗವಿದೆ.
ಅಂದ್ರೆ ನೀವು
ಅವರು ತಿಪ್ಪೇಶ್ ಅವರ ಅಪ್ಪ, ಅಂದ್ರೆ ನಿಮ್ ಮಾವ.
ಹ್ಮ್.
ಹ್ಮ್,
ನನ್ ಹೆಸರು ರಾಣಿ ಅಂತ ಆಶೀರ್ವಾದ ಮಾಡಿ ಮಾವ.
ಆಹಾ, ಮುತ್ತಿನಂತಹ ಸೊಸೆ, ದೀರ್ಘ ಸುಮಂಗಲೀ ಭವ. ಒಬ್ಬನೇ ಒಬ್ಬ ರಾಜಕುಮಾರನಂತಹ ಪುತ್ರರತ್ನವನ್ನು ಪಡೆದು ಹತ್ತು ಜನ ಸವತಿಯರನ್ನು ಪಡೆತಾಯೆ.
ಹತ್ತು ಜನ ಸೌತೀರಾ?
ಅಯ್ಯ, ಎರಡು ಮದುವೆ ಮಾಡ್ಕೊಳ್ಳೋದಕ್ಕೆ ನಿನ್ ಗಂಡ ಏಳ್ ಕೆರೆ ನೀರ್ ಕುಡ್ದಂಗ ಆಡ್ತಾವನೆ, ಇನ್ ಹತ್ತು ಮದುವೆ ಮಾಡ್ಕೊಂಬಿಟ್ರೆ ಅಷ್ಟೇ.
ನೋಡಿ ಅಣ್ಣ, ಏನ್ ಮಾತಾಡ್ತಿದ್ಯಾ?
ಆ ಬಾವಿ ಮುಚ್ಕೊಂಡು ನಿಂತ್ಕೊಳ್ ಬಾ ಸಾಕು.
ಏನ್ ನಿಂತ್ಕೊಳ್ಳೋದು?
ಲೇ ಹಳ್ಳಿ, ನೋಡು ನನ್ನ ಸೊಸೆನ, ಒಳ್ಳೆ ತಿದ್ದಿದ ದಂತದ ಗೊಂಬೆ ಇದ್ದಂಗಿದ್ದಾಳೆ.
ಹೌದೌದು, ಅವಳು ದಂತದ ಗೊಂಬೆ, ನಾನ್ ಮಣ್ಣಿನ ಗೊಂಬೆ. ನೀವ್ ಸ್ವಲ್ಪ ಸುಮ್ನಿರ್ತೀರಾ?
ಓ ಸೊಸೆ, ಇವಳೇ ನಿಮ್ಮ ಅತ್ತೆ. ಈ ಢಾಕಿಣಿಯ ಕಾಲಿಗೂ ನಮಸ್ಕರಿಸು.
ಆಶೀರ್ವಾದ ಮಾಡಿ ಅತ್ತೆ.
ಏನು ಬೇಕಾಗಿಲ್ಲ.
ಅಯ್ಯೋ, ಯಾಕೆ ಹಾಕ್ ಸಡುಕ್ತಾ ಇದ್ದೀರಾ? ದೂರದಿಂದ ದಣದ್ ಬಂದಿದ್ದೀರಾ, ಶರ್ಬತ್ ಕೊಡ್ತೀನಿ, ತಣ್ಣಗ್ ಕುಡ್ದು ನುಣ್ಣಗ್ ಮಾತಾಡೋಣ ಬನ್ನಿ.
ಬೇಕಾಗಿಲ್ಲ. ಇವಳು ಆಚೆ ಹೋಗೋವರೆಗೂ ನಾನು ಒಳಗ್ ಬರಲ್ಲ ಅಂತ ಹೇಳಿ ಅತ್ತೆ, ಗೊತ್ತಾಯ್ತೇನ್ರಿ?
ಹಾಗಾದ್ರೆ ಈ ಜನ್ಮದಲ್ಲಿ ಅವಳು ಒಳಗ್ ಬರಕ್ಕಾಗಲ್ಲ ಅಂತ ಹೇಳಿ ಮಾವ.
ಗೊತ್ತಾಯ್ತಾ?
ಅದ್ ಹೇಗ್ ಆಗಲ್ವೋ ನಾನು ನೋಡ್ತೀನಿ ಕಣೆ.
ಎಲ್ರಿ?
ಇಲ್ಲೇ ಬನ್ನಿ ಸರ್,
ನಡೀರಿ.
ಬನ್ನಿ ಇನ್ಸ್ಪೆಕ್ಟ್ರೆ ಬನ್ನಿ. ನೋಡಿ, ಇವಳೆ ನನ್ನ ಬ್ಲಾಕ್ ಮೇಲ್ ಮಾಡಿ ನನ್ನ ಬಾಳಿಗೆ ಬೆಂಕಿ ಹಚ್ಚಿರೋಳು.
ಯಾರಮ್ಮ ನೀನು? ಹಾ, ಯಾಕೆ ಇವ್ರಿಗೆಲ್ಲ ಬಂದು ತೊಂದರೆ ಕೊಡ್ತಾ ಇದೀಯಾ? ನಡಿ ಸ್ಟೇಷನ್ಗೆ ನಡಿ.
ಅಯ್ಯಯ್ಯೋ ಪಾಪಿ, ಮಾಡೋದೆಲ್ಲ ಮಾಡ್ಬಿಟ್ಟು ಪೊಲೀಸ್ನವ್ರು ಕರ್ಕೊಂಡ್ ಬಂದಿದ್ದೀರಾ? ಗಂಡ್ಸಾಗಿ ಕಟ್ಕೊಂಡಿರೋ ಹೆಂಡತಿನ ಪೊಲೀಸ್ನವ್ರು ಹಿಡ್ಕೊಳಕ್ ನಾಚಿಕೆ ಆಗಲ್ಲ ನಿಮ್ಗೆ?
ಲೇ ನೀನು ನೀನ್ ಮಾತಾಡ ನೀನು ನೀನ್ ಯಾವ ಸೀಮೆ ಹೇಳ್ತೀನಿ? ನನ್ನ ಹೆಂಡತಿ ಇವಳು, ಅಗ್ನಿ ಸಾಕ್ಷಿಯಾಗೆ ಇವಳ ನನ್ನ ಮದುವೆ ಆಗಿರೋದು.
ಅಯ್ಯೋ, ಹಾಗಾದ್ರೆ ದೇವಸ್ಥಾನದಲ್ಲಿ ಮದ್ವೆ ಆಗಿರೋದಕ್ಕೆ ಬೆಲೆನೇ ಇಲ್ವಾ ಇನ್ಸ್ಪೆಕ್ಟ್ರೆ?
ಮದುವೆ ಎಲ್ಲಾದ್ರೂ ಮದುವೆನೆ, ಆದ್ರೆ ಮದುವೆ ಆಗಿರೋದಕ್ಕೆ ಸಾಕ್ಷಿ ಇದೆಯಾ?
ನೋಡ್ದ ಇನ್ಸ್ಪೆಕ್ಟ್ರೆ, ಸಿಗಾಕೊಂಡ್ಬಿಟ್ಲು. ಆಹಾ, ಮಳ್ಳಿ ನೋಡ್ದಂಗ್ ನೋಡ್ತಾಳ ಕಣ್ ಕಣ್ ಬಿಟ್ಕೊಂಡು. ಏನ್ ಮುಖ ನೋಡ್ತಾ ಇದೀಯಾ? ಗಂಟು ಮುಟ್ಟೆ ಕಟ್ಟಿ ಜಾಗ ಖಾಲಿ ಮಾಡು, ಇಲ್ಲ ಕಮ್ಮಿ ಎಡಿಸ್ಬೇಕಾಗುತ್ತೆ. ನೋಡ್ದ ಹೆಂಗೋದ್ಲು? ಈಗ್ಲಾದ್ರೂ ನನ್ನ ನಂಬ್ತೀಯಾ? ಬಾರಿ ಒಳಗೋಣ.
ಬಿಡ್ರಿ, ಮೊದ್ಲು ಅವಳು ಹೊರಗೆ ಹೋಗ್ಲಿ, ಆಮೇಲೆ ನಾನು ಒಳಗ್ ಬರ್ತೀನಿ.
ಆಹಾ,
ಅಯ್ಯೋ,
ಸಾಕ್ಷಿಗಳು ಸಾಕಾ, ಇನ್ನು ಬೇಕಾ?
ಇನ್ಸ್ಪೆಕ್ಟ್ರೆ, ದೇವರೊಳಗೂ ನಾನು ಇವಳ ಮದುವೆ ಆಗಿಲ್ಲ, ಇದ್ರಲ್ಲಿ ಏನೋ ಮೋಸ ಇದೆ.
ಇದ್ರಲ್ಲೇನೋ ಮೋಸ ಇದೆ? ಆ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಹೆಣ್ಮಕ್ಳನ್ನ ನಂಬಿಸಿ ಮೋಸ ಮಾಡಿದ್ದು ಅಲ್ದೆ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟು ನಾಟಕ ಆಡ್ತೀಯಾ? ನಡಿಯ ಸ್ಟೇಷನ್ಗೆ.
ಸರ್ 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 ನಾನು ಮಾತು ನಂಬಿ ಸರ್.
ಇನ್ಸ್ಪೆಕ್ಟ್ರೆ ಬಿಡಿ ಅವ್ರನ್ನ. ನಾನ್ ಕಂಪ್ಲೇಂಟ್ ಕೊಟ್ರೆ ತಾನೆ ಅವ್ರನ್ನ ಅರೆಸ್ಟ್ ಮಾಡಕ್ಕಾಗೋದು.
ಏಯ್, ಕೇಳಿದ್ಯೇನೋ? ಇವ್ರಿಗೋಸ್ಕರ ಬಿಡ್ತಾ ಇದ್ದೀನಿ. ಮಾಡಿದ ತಪ್ಪನ್ನ ಒಪ್ಕೊಂಡು ಇವರಿಬ್ಬರ ಜೊತೆ ಅನುಸರಿಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗು, ಗೊತ್ತಾಯ್ತಾ? ಹ್ಮ್ ಮೇಡಮ್, ಇವನ್ ಮತ್ತೇನಾದ್ರೂ ಕಿರಿಕ್ ಮಾಡಿದ್ರೆ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ. ಒಂದೆರಡು ದಿನ ವರ್ಕ್ ಮಾಡ್ತೀನಿ.
Thank you inspector, thank you.
ತಿಪ್ಪು,
ಆ?
ಲೋಪರ್ ನನ್ ಮಗನೇ, ಎಂತ ರಾಜ ಮಹಾರಾಜ ನೂರಾರು ಜನ ಎಂಟು ಕಟ್ಕೋತಾರೆ, ನಿನ್ಗಿಬ್ರು ಕಟ್ಕೊಳಕ್ ಏನೋ ದೊಡ್ಡ ರೋಗ?
ಇವ್ರು ಒಪ್ಕೊಂಡ್ರು ನಾನ್ ಒಪ್ಕೋಬೇಕಲ್ಲ.
ಯಾಕೆ?
ನಾನು ಇವ್ರ ಮೊದಲನೇ ಹೆಂಡತಿ, ಇವ್ರು ನನ್ ಜೊತೆಲೇ ಇರ್ಬೇಕು.
ಹೌದೌದು, ಅದೇ ನ್ಯಾಯ.
ಆಹಾಹಾಹಾಹಾ, ಬಿನ್ನಾಡ್ಗಿತ್ತಿ ಗುಟ್ಟಾಗ್ ಮದ್ವೆ ಮಾಡ್ಕೊಂಡಿರೋ ನಿನಗೆ ಇಷ್ಟಿರ್ಬೇಕಾದ್ರೆ ನಾನು ಕಂಬ ಸುತ್ತಿ ಅಗ್ನಿ ಸಾಕ್ಷಿಯ ಕೈ ಹಿಡ್ದಿರೋಳು ಕಣೆ. ಇವರು ನನ್ ಗಂಡ, ನನ್ ಜೊತೆಲೇ ಇರ್ಬೇಕು.
ಆಹಾ, ಅದ್ ಎಷ್ಟ್ ದಿನ ಇರ್ತಾರೋ ನಾನು ನೋಡ್ತೀನಿ.
ಆಹಾ, ಆಗ್ಬೇಕು ನನ್ ಮಗನಿಗೆ.
ತಿಪ್ಪೇಶಿ, ಯಾಕೋ ಇಂಥ ಕೆಲ್ಸ ಮಾಡ್ದೆ? ನನ್ ಮಗ್ಳು ಏನ್ ತಪ್ಪು ಮಾಡಿದ್ಲು ಅಂತ ಹಿಂಗ್ ಮಾಡ್ದೆ?
ಅಯ್ಯೋ ಅತ್ತೆ, ಅವಳು ಹೇಳಿದೆಲ್ಲ ಕಟ್ಕತೆ.
ಮುಚ್ಚಲಿ ಬಾಯಿ. ಅಮ್ಮ ಅಳ್ಬೇಡಮ್ಮ, ಗಂಡ ಬಿಟ್ಟವಳು ಅನ್ನಿಸ್ಕೊಂಡು ತವ್ರ ಮನೇಲಿದ್ದು ನಿಮ್ಗೆಲ್ಲ ಅವಮಾನ ಮಾಡೋದಕ್ಕಿಂತ ಸೌತಿ ಜೊತೆ ಇರೋದು ಎಷ್ಟೋ ಮೇಲು.
ಸುಬ್ಬಿ, ನನ್ ಮಾತ್ ಕೇಳ.
ಸಾಕ್ ಸುಮ್ನೆ ರೀ. ನಾನು ಹೇಳ್ದಾಗ ಕೇಳ್ತೀರೋ ಇಲ್ಲ ನಾನು ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ಬೇಕು?
ಏ, ಏನ್ ನನ್ ಮಗನ್ ಮೇಲೆ ಹಂಗ್ರೋಪ್ ಆಗ್ತಾ ಇದೀಯಾ?
ಹೆದರ್ಕೊಂಡು ನಂಬಿದಕ್ ತಾನೆ ನೀವ್ ನಮ್ಮ ಅತ್ತೆ ಬಾಳಿಗೆ ಬೆಂಕಿ ಹಾಕಿದ್ರಿ. ಈಗ ನಿಮ್ಮಗ ನನ್ನ ಬಾಳಿಗೆ ಬೆಂಕಿ ಹಾಕಿದ್ರು ನೋಡಿ. ಮರ್ಯಾದೆ ಜಾಗ ಖಾಲಿ ಮಾಡಿ, ಇಲ್ಲಾಂದ್ರೆ ಮಾವ ಅನ್ನೋದನ್ನ ಮರ್ತು ನೀವು ನಡೀರಿ ಒಳಗೆ.
ಲೇ.
ಸುಬ್ಬು, ಸುಬ್ಲಕ್ಷ್ಮಿ,
ಏ, ನೀವಿಬ್ರು ಎಲ್ರೇ ಹೋಯ್ತಾ ಇದ್ದೀರಾ? ಗಂಡ ಹೆಂಡತಿ ಇವತ್ತು ಹೊಡೆದಾಡ್ತಾರೆ, ನಾಳೆಗೆ ಒಂದಾಯ್ತಾರೆ. ಬಂದಾರಿಗೆ ಸುಂಕ ಇಲ್ಲ ಅಂತ ಊರ್ ಸೇರ್ಕೊಳ್ಳೋಣ ಕತ್ಲಾಗೋಷ್ಟೊತ್ತಿಗೆ. ಬನ್ನಿ ಬನ್ನಿ.
ಕಂಡ ಒಬ್ಬ ಬಂಡ ಆದ್ರೆ ಮಗ ಅವ್ರ ಅಪ್ಪ ಆಗ್ಬಿಟ್ಟ. ಎಲ್ಲ ನಾವು ನಾವು ಪಡ್ಕೊಂಡ್ ಬಂದಿದ್ದು. ಸಮಾಧಾನ ಮಾಡ್ಕೋದ್ಕೆ ಬಾ.